ಅಕ್ಕಯ್ಯ, ಬಟ್ಟೆ ಎಲ್ಲ ಒಗ್ದಾಯ್ತನ್ರಿ ಅಥವಾ ಒಗ್ಯಕ್ಕೆ ಬರ್ತೀರಾ? ನಾವು ಹಳಿ ಬದಿಗೆ ಹೋಗ್ತಿದೀವಿ. ನಾ ಅದು ನಿಮ್ಮನ್ನ ಒಂದು ಮಾತು ಕೇಳೋಣ ಅಂತ ಹೇಳಿ ಬಂದೆ ನಿಮ್ಮ ಮನೆ ಕಡೆ.
ಒಳ್ಳೆ ಕೆಲಸ ಮಾಡ್ದೆ ಕಣೆ ಮಗೆ, ನೀ ಆದ್ರೂ ಒಬ್ಳಿದ್ಯಲ್ಲ ನಮ್ಮೂರಲ್ಲಿ ಕೇಳಕ್ಕೆ. ಇಲ್ಲ, ನಂಗೆ ಇವತ್ತು ಯಾಕೋ ಒಂಚೂರು ಕೈ ಕಾಲೆಲ್ಲ ನೋವು, ಜಕ್ತ ಬರ್ತದೆ. ಅದಕ್ಕೆ ನಾಳೆ ಎಲ್ಲಾದ್ರೂ ಹೋಗೋದಿದ್ರೆ ಬರ್ತೀನಿ ಕಣೆ, ಇವತ್ತಾಗಲ್ಲ, ಕೆಲ್ಸಕ್ಕೂ ಬರ್ತೀನಿ ಅಂತ ಹೇಳಿಯಾರೆ.
ಓ ಹೌದಾ ಕಯ್ಯ, ನಾ ಮತ್ತೆ ನಿಮ್ಮನ್ನ ಕೇಳೋಣ ಒಂದು ಮಾತು ಅಂತ ಹೇಳಿ ಬಂದೆ, ಮತ್ತು ನೀವೊಬ್ಬರೇ ಹೋಗ್ಬೇಕಾ ಅದಕ್ಕೆ. ಅಲ್ರಿ, ಎಂತದ್ರಿ ಇದು ಬಿಗ್ ಬಾಸಲ್ಲಿ ಎಂತದು? ನಮ್ಮದು ಲಾಯರಪ್ಪ ಹೊಸ ಆಟ ಸ್ಟಾರ್ಟ್ ಮಾಡಾನೆ. ಎಂತ ಇವಂದು? ಒಂದು ಇತ್ತಲ್ಲ ವಿಲನ್ನು, ಅದ್ರ ಜೊತೆ ಎಂತ ಲವ್ ಅಂತೆ.
ಶೀ, ಹೌದ್ ಕಣೆ ಮಗೆ, ಆ ಗಂಡಸಿಗೆ ಎಂತ ಆಗಿದೆಯಾ? ಎಂತ ಮನೇಲಿ ಹೆಂಡತಿ ಇಲ್ವಾ? ಇಲ್ಲಿ ಬಂದು ಪಾಪ ಆ ಹುಡುಗಿ ಹಿಂದೆ ಬಿದ್ದಾನೆ. ಅಲ್ಲ, ಹುಡುಗಿ ಅಲ್ಲ ಅದೇನೋ. ಎಂತ ಕ್ಯಾಪ್ಟನ್ ಆಗಿದೆ ಅಂತ ಹೇಳಿ ಹಂಗ್ ಮಾಡ್ತೀಯನೋ ಅಥವಾ ಇವನೊಂಚೂರು ನಿಜವಾಗ್ಲೂ ಹಂಗೇನಾ ಎಂತದೋ.
ಅಲ್ರಿ, ಅದು ಎಂತ ಬಿಗ್ ಬಾಸ್ ಮನೆನ ಇವರೆಲ್ಲ ಆಟ ಆಡೋಕೆ ಹೋಗೋದ ಅಥವಾ ಹಿಂಗಿದೆ ಜಗಳ ಆಡೋದು? ಈಗ ಅಂತೂ ಒಂದು ಹೊಸ ಸ್ಟೋರಿ ಅಂತೆ. ಎಂತ ನಾವೆಲ್ಲ ನೋಡಲ್ವಾ? ನಮ್ಮನೇಲೆಲ್ಲ ಮಕ್ಕಳು ಗಂಡಸರೆಲ್ಲ ಇರಲ್ವಾ? ಇದೇ ಬರ್ತದಪ್ಪ. ಎಂತ ಅದು ಈ ಗಂಡಸಿಗೆ ಇವಾಗ ಎಂತ ಆಗದ್ರಿ? ಆ ಹೆಂಗಸಿನಿಂದ ಹೋಗೋಣಲ್ಲ.
ಶೀ, ಅದೇ ಮಗೆ, ಆ ಹೆಂಗಸಿಗೂ ಮದ್ವೆ ಆಗದಂತೆ. ಮದ್ವೆ ಆಗಿ ಅದಕ್ಕೂ ಮಗ ಇರ್ಬೇಕು, ಇವನಿಗೂ ಮಕ್ಳಿರ್ಬೇಕು. ಎಂತದು ಎಂತ ಹಾಡೆಲ್ಲ ಹಾಕುದು. ಅವನು ಎಂತಿದು ಗಣೇಶನೊಂದು ಫಿಲ್ಮ್ ಇತ್ತಲ್ಲ ಮಗೆ, ಅವತ್ತು ನಾವೆಲ್ಲ ಹೋಗಿ ನೋಡಿದ್ವಲ್ಲ ಥಿಯೇಟರಲ್ಲಿ, ನೆನ್ಪಿದ್ಯಾ ನಿಂಗೆ? ಎಂತದು ಮಳೆ ಅಂತೆ ಆ ಫಿಲ್ಮ್ ಹೆಸರು. ಅದ್ರದ್ದು ಹಾಡಿಗೆಲ್ಲ ಎಂತ ಡಾನ್ಸ್ ಅಂತೆ ಇವರಿಬ್ರದು. ಎಂತ ಕುಂತಾನೇನೋ ಇವ್ರದೊಂದು.
ಶೀ, ಹೌದನ್ರಿ, ಗಲೀಜು. ಎಂತ ನೋಡೋದಿದನೆಲ್ಲ ಎಲ್ಲ ಕುಡಿಯದ ಎಂಥದೋ. ಅದಕ್ಕಿಂತ ನಮ್ಮದು ಆ ಜಿಂಕೆನೆ ಚೆನ್ನಾಗಿದ್ದಾನೆ. ಹಾರ್ತಾ ಹಾರ್ತಾ ಏನೋ ಚಂದ ಮಾಡಿ ಜೋಕ್ ಮಾಡ್ಕೊಂಡು ಮಾತಾಡ್ತಿರ್ತಾನೆ, ಖುಷಿ ಆಗತ್ತ ಅವ್ನು ನೋಡಿದ್ರೆ. ಇವ್ರದ್ದು ಎಂತ, ಈ ಲಾಯರಪ್ಪ 2 ದಿನ ಕೂಗೋದು, 2 ದಿನ ಹಿಂಗೆ ಮಾಡೋದು. ಎಂಥದೋ. ಎಂತ ನಮ್ಮದು ಸುದೀಪ ಬಣ್ಣ ಬರೋ ತನಕ ಕಾಯ್ಬೇಕು, ಎಂತ ಹೇಳ್ತಾನೆ ನೋಡೋಣ.
ಹೌದೇ ಮಗೆ, ಮತ್ತೆ ಎಂತ ಎಲ್ಲರೂ ಎಲ್ರಿಗೂ ಮೈ ಮೇಲೆ ಎಂತ ಮಸಿ ಕಪ್ಪು ನೀರೆಲ್ಲ ಹಾಕ್ತಿದ್ರು, ಬಟ್ಟೆ ಮೇಲೆಲ್ಲ ಬೀಳ್ತಿತ್ತು. ಎಂತದು ಎಲ್ಲ ಹುಡುಗರು ಅಳ್ತಿದ್ರಪ್ಪ. ಈ ಬಿಗ್ ಬಾಸಿಗೆ ಹೋಗುದು, ಅಳುದು, ಹಿಂಗಿದೆ ಅಂತ ಮಾಡುದು, ಬರುದು, ಅದೇ ಕತೆ. ದನ್ನ ದಿನ ಇಡೀ ನೋಡ್ತಿರ್ಬೇಕು.
ಅಲ್ರಿ ಅಕ್ಕಯ್ಯ, ಎಂತ ನಾಮಿನೇಷನ್ ಅಂತೆ. ಎಂತ ನಮ್ಮನೆ ಹುಡುಗ ಹೇಳ್ತಿದ್ದಪ್ಪ, ಎಂತಂದ್ರೆ ಇಬ್ರನ್ನೇನೋ ಕರೀತಾರಂತೆ, ಅವ್ರಿಗಿಂತ ಇವ್ರು ಹೆಂಗೆ ಗೊತ್ತಮ್ಮ, ಇವ್ರಿಗಿಂತ ಅವ್ರು ಹೆಂಗೆ ಗೊತ್ತಮ್ಮ ಅಂತ ಹೇಳಿ ಚರ್ಚೆ ಮಾಡ್ಬೇಕಂತೆ. ಎಂಥದು ಎಂತ ಇಬ್ಬರೆಲ್ಲ ಚೆನ್ನಾಗಿರೋದು ನೋಡಿ ಕರೀತಾರೆ ಏನೋ. ಆಮೇಲೆ ಇವೆಲ್ಲ ಜಗಳ ಆಡ್ತಿದವಪ್ಪ. ಎಂಥದು ಇದು ಬರೀ ಜಗಳನೇ ಆಗದು ನೋಡಿ ಇವಾಗ.
ಬಾ, ಅವ್ರು ಎಂತ ಮಾಡ್ತಾರೆ ಇವು ಜಗಳ ಆಡ್ಕೊಂಡ್ರೆ ಬಿಡಕ್ಲಾಗೆ. ಎಂತದು ಈಗ ನೋಡಕ್ಕೆ ಬೇಜಾರಾಗ್ತದೆ ಈ ರೀತಿದೆಲ್ಲ. ಇವುದು ಎಂತ ಲವ್ ಸ್ಟೋರಿ ಅಂತೆ, ಜಗಳ ಅಂತೆ, ಎಂತದು ಗಲೀಜ್ ಗಲೀಜ್ ಮಾಡಿದಾರಪ್ಪ.